Hello friends, welcome to my channel. ಇವತ್ತು ಬಂದು ಬುಧವಾರ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾಮೂಲಿ ಹಸ್ಬೆಂಡ್ಗೆ ಮತ್ತು ನನಗೆ ಅಂತ ಹೇಳಿ ಸಬ್ಜಾ ಸೀಡ್ಸ್ನಲ್ಲಿ ನೆನೆಯೋಕ್ಕೆ ಇಟ್ಟಿದ್ದೀನಿ. ರಾತ್ರಿಯೇ ಅಕ್ಕಿ ರುಬ್ಬಿ ಇಟ್ಟಿದ್ದೆ ದೋಸೆಗೆ ಅಂತ ಹೇಳಿ. ಅದು ಎಷ್ಟು ಉಬ್ಬಬೇಕು ಅಷ್ಟು ಉಬ್ಬಿತ್ತು. ಜಾಸ್ತಿ ಉಬ್ಬಿಟ್ರೆ ದೋಸೆ ನೋಡಿ ಚೆನ್ನಾಗಾಗೋದಿಲ್ಲ, ಒಂದು ರೀತಿ ಅದು ಕಚ್ಕೊಬಿಡುತ್ತೆ ತವಾಗೇನೆ. ಅದಕ್ಕೇ ಈ ರೀತಿ ರುಬ್ಬಿಟ್ಕೊಂಡಿದ್ದೆ. ಇಡ್ಲಿಗಾದರೆ ಜಾಸ್ತಿ ಉಬ್ಬೋ ರೀತಿ ರುಬ್ಬಿಟ್ಕೊತೀನಿ. ಈಗ ಸಬ್ಜಾ ಸೀಡ್ಸ್ ವಾಟರನ್ನು ಕುಡಿದು ಒಂದು 5 ನಿಮಿಷ ರೂಮಲ್ಲಿ ಕೂತಿದ್ದೆ. ಅಲ್ಲಿ ಹಾಗೆಯೇ ಚಳಿ ಚಳಿ ವಾತಾವರಣ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ಸುಮಾರು 5:45 6 ಗಂಟೆಗೇ ಎದ್ಬಿಡ್ತೀನಿ ಇವಾಗ. ಅದಾಗಿ ನಾನು ಫ್ರೆಶ್ ಅಪ್ ಆಗಿ ನಾನು ನೀರು ಕುಡಿದು ಎಲ್ಲ ಆಗೋ ತನಕ 6:30 ಆಗಿತ್ತು. ಈಗ ಅಲ್ಲೇ ಕೂತ್ಕೊಂಡು ನೀರು ಕುಡಿತಾ ಒಂದು ಏನೋ ಒಂಥರ ಗ್ರೀನರಿ ನೋಡೋಕ್ಕೆ ಚೆನ್ನಾಗಿ ಅನಿಸ್ತಿತ್ತು. ನೀಟಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಅದೆಲ್ಲ ಮುಗಿಸಿ ಪಾಪನ ಕೂಡ ಎಬ್ಬಿಸಿ ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ಇವಾಗ ನಾನು ಮೊದಲಿಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ದೋಸೆ ಜೊತೆಗೆ ಸೀಮೆ ಬದನೆಕಾಯಿ ಅಂತ ಏನು ಹೇಳ್ತಾರೆ, ನಮ್ಮ ಕಡೆ ಸೀಮೆ ಬದನೆಕಾಯಿ ಅಂತ ಹೇಳ್ತಾರೆ ಇದನ್ನು. ಅದರದ್ದು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲನೇದಾಗಿ ಸಾಸಿವೆ ಮತ್ತು ಕಡಲೆಬೇಳೆನ ಎಣ್ಣೆಗೆ ಹಾಕ್ಕೊಬೇಕು. ಸಿಂಪಲಾದ ರೆಸಿಪಿ ಇದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಾನು ಹೇಳಿದ ವೇಯಲ್ಲಿ ಮಾಡಿದ್ರಂತೂ ಪರ್ಫೆಕ್ಟಾಗಿ ಬರುತ್ತೆ. ದೋಸೆಗಂತೂ ಒಳ್ಳೆ ಕಾಂಬಿನೇಷನ್. ಇದಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಸಾಸಿವೆ, ಜಾಸ್ತಿ ಕಡಲೆಬೇಳೆ ಹಾಕ್ಕೊಬೇಕು. ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಅಂದರೆ ಕಡಲೆಬೇಳೆಯ ಘಮ ಬರಬೇಕು, ಮತ್ತು ಅದು ಗೋಲ್ಡನ್ ಬ್ರೌನ್ ಕಲರ್ಗೆ ಕಲರ್ ಚೇಂಜ್ ಆಗಬೇಕು. ಆ ರೀತಿ ನೀವು ಇದನ್ನು ಫ್ರೈ ಮಾಡ್ಕೊಬೇಕು. ಅದಾದ ನಂತರ ಇದಕ್ಕೆ ನೀವು ಒಂದು ದೊಡ್ಡದಾದ ಈರುಳ್ಳಿಯನ್ನು ಹಾಕ್ಕೊಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಇದು ಕಟ್ ಮಾಡಿ ಹಾಕಿದ್ಮೇಲೆ ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಹುರಿಬೇಕು. ಎಷ್ಟು ಅಂದರೆ ಅದು ಕೂಡ ಗೋಲ್ಡನ್ ಬ್ರೌನ್ ಅಂದರೆ ಟ್ರಾನ್ಸ್ಪರೆಂಟ್ ಆಗುತ್ತೆ ನೋಡಿ, ಅಲ್ಲಿ ತನಕ ಹುರ್ಕೋಬೇಕು. ಇದನ್ನು ನೀಟಾಗಿ ಚೆನ್ನಾಗಿ ಎಲ್ಲ ಹುರಿದಾದ್ಮೇಲೆ ಇದಕ್ಕೇ ಇಷ್ಟೇ, ಇನ್ನು ಬೇರೆ ಏನು ಹಾಕೋ ಅಷ್ಟಿಲ್ಲ ಮಸಾಲೆ ಐಟಮ್ಸ್ನ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೀಮೆ ಬದನೆಕಾಯನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನು ಇಲ್ಲಿ 3 ಸೀಮೆ ಬದನೆಕಾಯಿನ ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಚಿಕ್ಕ ಸಿಂಪಲಾದ ಮಸಾಲಾನ ಆ್ಯಡ್ ಮಾಡ್ಕೊಬೇಕು, ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೀಮೆ ಬದನೆಕಾಯ್ದು ಮರಿದೇನೆ ಸಿಪ್ಪೆನ ರಿಮೂವ್ ಮಾಡಬೇಕು. ಸಿಪ್ಪೆ ರಿಮೂವ್ ಮಾಡಲಿಲ್ಲ ಅಂದರೆ ನೀವು ಎಷ್ಟೇ ಬೇಯಿಸಿದರೂ ಕೂಡ ತಿನ್ನಬೇಕಾದ್ರೆ ಅದು ಬಾಯಿಗೆ ಒಂದು ರೀತಿ ಚುಚ್ಚೋ ರೀತಿ ಬಾಯಿಗೆ ಒಂಥರ ಸಿಗ್ತಾ ಇರುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೆ ರಿಮೂವ್ ಮಾಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಕೊಬ್ಬರಿ ಅಥವಾ ಕಾಯಿ, ಕೊಬ್ಬರಿ ಇದ್ದರೆ ಚೆನ್ನಾಗಿರುತ್ತೆ, ಕಾಯಿ ಇದ್ದರೂ ಕೂಡ ಓಕೆ. ಇದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದೇನಪ್ಪ ಅಂತ ನೀವು ಅನ್ಕೋದು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿದ್ರೆ ಅದು ಸ್ವಲ್ಪ ಬೇಗ ಬೇಯುತ್ತೆ. ಇದು ಬೇಯಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆದಷ್ಟು ಉಪ್ಪು ಮತ್ತು ಅರಿಶಿಣನ ಸೇರಿಸ್ಕೊಂಡ್ರೆ ಇದು ಆದಷ್ಟು ಬೇಗ ಬೇಯುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಹಾಗೆಯೇ ಬೇಯಿಸಿದ್ರು ಕೂಡ ಇದು ಸೀದೋಗಂಥ ಚಾನ್ಸಸ್ ಇರುತ್ತೆ. ನಾನು ಹಾಗೆ ಮಾಡಿ ಮಾಡಿ ಅವ್ನು ನೋಡೋದು, ಪಾಪುನ ಬರೋದು ಮಾಡೋದು, ಆ ರೀತಿ ಮಾಡಿ ಮಾಡಿ ಸ್ವಲ್ಪ ಸೀದೋಯ್ತು.
ಆದ್ರೂ ತುಂಬ ಏನು ಸೀಕ್ಲಾಗಲಿಲ್ಲ. ತುಂಬ ಜಾಸ್ತಿ ಸೀದೋದ್ರೆ ಮಾತ್ರ ಟೇಸ್ಟ್ ಒಂಥರ ಅನಿಸ್ತಿರುತ್ತೆ. ಈ ರೀತಿ ಮಧ್ಯೆ ಮಧ್ಯೆ ಕೈ ಆಡಿಸ್ಕೊತಾ ಇರಬೇಕು ನೀವು ತಟ್ಟೆ ಕ್ಲೋಸ್ ಮಾಡಿದ್ರೂ ಏನೇ ಮಾಡಿದ್ರೂ ಕೂಡ. ಇಲ್ಲ ಅಂದರೆ ಕೆಳಗಡೆ ಇರೋದೆಲ್ಲ ಸೀದೋಗುತ್ತೆ, ಮೇಲ್ಗಡೆ ಇರೋದೆಲ್ಲ ಬೇಯೋದಿಲ್ಲ. ಆ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನೀವು ಕೊಬ್ಬರಿ ಅಥವಾ ಕಾಯಿನ ಸೇರಿಸ್ಕೊಳ್ಳಿ ಸ್ವಲ್ಪ, ಒಂದು ಹಾಫ್ ಕಪ್ ಆಗುವಷ್ಟು. ಮತ್ತು 3 ಟೊಮೊಟೊನ ನಾನು ಇಲ್ಲಿ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು 3 ಟೊಮೊಟೊನ. ಅದು ಎರಡನ್ನೂ ಸೇರಿ ಚೆನ್ನಾಗಿ ಇದನ್ನು ರುಬ್ಕೊಬೇಕು. ಫೈನ್ ಪೇಸ್ಟ್ ಆಗಬೇಕು ಫ್ರೆಂಡ್ಸ್, ಅಷ್ಟು ನೀಟಾಗಿ ರುಬ್ಬಿ ಇದನ್ನು ಈ ಸೀಮೆ ಬದನೆಕಾಯಿ ಏನು ಫ್ರೈ ಮಾಡ್ಕೊಂಡಿರ್ತೀರಲ್ವ, ಅದು ನೋಡ್ತಾ ಇದ್ದೀರಲ್ವ, ಇಷ್ಟು ಬೆಂದಿರಬೇಕು. ಅದಾದಮೇಲೆ ಇದಕ್ಕೆ ನೀವು ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ಆ್ಯಡ್ ಮಾಡ್ಕೊಬೇಕು. ಹೀಗೆ ಮಾಡಿ ಅದನ್ನು ಕೂಡ ಚೆನ್ನಾಗಿ ಬೇಯಿಸಬೇಕು, ಹಸಿ ವಾಸನೆ ಹೋಗೋ ತನಕ. ಅದಕ್ಕೆ ಖಾರದ ಪುಡಿನ ಆ್ಯಡ್ ಮಾಡಬೇಕು. ಏನು ಬೇಳೆ ಸಾಂಬಾರಿಗೆಲ್ಲ ಏನು ಯೂಸ್ ಮಾಡ್ತೀರಾ ಆ ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಈ ಎರಡನ್ನೂ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇದನ್ನು ಬೇಯಿಸಾದಮೇಲೆ ಇದು ಸ್ಮೆಲ್ಲು ಹಸಿ ವಾಸನೆ ಏನಿರುತ್ತೆ ಅದು ಹೋದ್ಮೇಲೆ ಇದಕ್ಕೆ ನೀವು ನೀರನ್ನು ಆ್ಯಡ್ ಮಾಡ್ಕೊಬೇಕು. ಎಷ್ಟು ಬೇಕು ನಿಮ್ಮ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ಅದಕ್ಕಿಂತ ಒಂದು ಹಾಫ್ ಲೋಟ ಅಷ್ಟನ್ನು ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಅದೆಲ್ಲ ಬೆಂದು ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಪಾಪು ಕೂಡ ಇಷ್ಟಪಟ್ಟು ತಿಂದ. ಅವನು ಸ್ಕೂಲ್ ಕೂಡ ಹಾಕಿ ಕೊಟ್ಟು ಕಳಿಸಿದ್ದೆ, ಅಲ್ಲೂ ಕೂಡ ತಿನ್ನಂತೆ ಚೆನ್ನಾಗಿ. ಯಾಕೋ ಇವತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ಅವನು ಅಳ್ತಾ ಇದ್ದ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಫಸ್ಟ್ ಒಂದು 2 ಡೇಸ್ ಚೆನ್ನಾಗಿ ಹೋದ, ಬಟ್ ಇವತ್ತು ಯಾಕೆ ಏನು ಅಂತ ಗೊತ್ತಿಲ್ಲ, ಸ್ವಲ್ಪ ಅಳ್ತಾ ಇದ್ದ. ಮತ್ತು ಇಲ್ಲಿ ನಮಗೆ ಹಸ್ಬೆಂಡ್ಗೆ ಅಂತ ಹೇಳಿ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ದೋಸೆ ಹಾಕಿ ಪಾಪು ಕೂಡ ಇಲ್ಲಿ ತಿನ್ಸೋಕ್ಕೆ ಮಾಡಿಕೊಂಡೆ. ಮಾಡಿದ ನಂತರ ಇನ್ನು ಲಂಚ್ ಬೇರೆ ಪ್ಯಾಕ್ ಮಾಡಬೇಕು ಅವನಿಗೆ. ಲಂಚು ಅಲ್ಲಿ ಮನೇಲೆಲ್ಲ ಅವನು ತಿನ್ನಲ್ಲ ಫ್ರೆಂಡ್ಸ್, ನಾವು ತಿನ್ಸಿದ್ರೇ ಅವ್ನು ತಿನ್ನೋದು. ಬಟ್ ಅಲ್ಲೆಲ್ಲ ಅವನೇ ತಿಂತಾನಂತೆ. ನಾನು ಕೇಳಿದೆ ಅಲ್ಲಿ ಇರ್ತಾರಲ್ಲ ನೋಡ್ಕೊಳ್ಳೋದಕ್ಕೆ, ನೋಡಿ ಇದು ಅವನಿಗೆ ಒಂದು ದೊಡ್ಡದು ಒಂದು ಚಿಕ್ಕದು ಹಾಕೊಂಡಿದ್ದೆ. ಒಂದು ದೊಡ್ಡದು ಮಾತ್ರ ತಿಂದ, ಚಿಕ್ಕದು ತಿನ್ನಲಿಲ್ಲ. ಇನ್ನು ಸ್ಕೂಲ್ಗೆ ಅಂತ ಹೇಳಿ 2 3 ಚಿಕ್ಕದು ಮಾಡಿ ಹಾಕಿದೆ, 3 ತಿಂದಿದ್ದ. ಇದು ಒಂದು ಸೌಟು ಸಂಪಣದಲ್ಲಿ ಅಂದರೆ ಹಿಟ್ಟಲ್ಲಿ ಸುಮಾರು 2 ಆಗುತ್ತೆ ಅಷ್ಟೈತೆ ಇದು, ಚಿಕ್ಕ ಚಿಕ್ಕದು ತುಂಬಾ. ಈ ಥರದ್ದು 3 ಮಾಡಿಟ್ಟಿದ್ದೆ. 3 ಮಾಡಿ ಅವನಿಗೆ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಟ್ಟೆ, ತಗೊಂಡೋದ. ಇನ್ನು ಅವನದೇ ಯೋಚನೆ, ನಾನು ಇನ್ನು ಮಧ್ಯಾಹ್ನ ತನಕ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಮನೆಗೆ ಸಾಮಾನು ಬೇಕಿತ್ತು, ಸುಮಾರು ದಿನದಿಂದ ರೇಷನ್ ಐಟಮೇ ಇರಲಿಲ್ಲ. ದುಡ್ಡಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆದಮೇಲೆ ಇವಾಗ ಹೋಗಿ ರೇಷನ್ ಐಟಮ್ ಎಲ್ಲ ತಗೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ವ, ಈಗ ಸ್ಕೂಲಿಂದ ಬಂದಿದ್ದ. ಇವತ್ತು ಸ್ವಲ್ಪ ಯಾಕೋ ಡಲ್ ಆಗಿದ್ದ, ಅದಕ್ಕೇ ಫಸ್ಟು ಅವನಿಗೆ ಸ್ವಲ್ಪ ಲೈಟಾಗಿ ಏನಾದರೂ ಕೊಟ್ಟು ಸ್ನ್ಯಾಕ್ಸ್ನ ಮಲಗಿಸ್ದೆ. ಮನೆ ಅವತಾರ ನೋಡ್ತಾ ಇದ್ದೀರಲ್ವ, ಹಸ್ಬೆಂಡು ಕ್ಯಾರೆಟ್ ಹಲ್ವ ಬೇಕು ಅಂತ ಹೇಳಿದರು. ಅದಕ್ಕೆ ಕ್ಯಾರೆಟ್ ಹಲ್ವ ಕೇಳಿಬಿಟ್ಟು ಅದಕ್ಕೆ ಏನೇನು ಮಾಡಬೇಕು ರೆಡಿ ಮಾಡಿ, ಇನ್ನು ಬೆಣ್ಣೆ ತಂದಿದ್ದೆ, ಅದನ್ನು ತುಪ್ಪ ಕರಗಿಸ್ಲಿಕ್ಕೆ ಇಟ್ಟು ನೆಕ್ಸ್ಟು ಇಲ್ಲಿ ಕ್ಯಾರೆಟ್ ಹಲ್ವನ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ತುಪ್ಪ ಕರಗಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಮನೆ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ತುಪ್ಪ ಕರಗಲಿಕ್ಕೆ ಇಟ್ಟಿದ್ದೀವಿ ಅಂದಮೇಲೆ ನಾವು ಯಾವ ಕಡೆಗೂ ಹೋಗ್ಬಾರ್ದು, ಅದು ಸೀಕ್ಲಾಗ್ಬಿಡುತ್ತೆ. ಮತ್ತು ಇಲ್ಲಿ ನೀವು ಅಂದ್ಕೋಬೋದು ಸಕ್ಕರೆ ತಿನ್ನಲ್ಲ ಅಂತಾರೆ, ಶುಗರ್ ಏನು ಯೂಸ್ ಮಾಡಬಾರ್ದು, ಹೆಲ್ತ್ ಕಾನ್ಷಿಯಸ್ಸು ಅಂತಾರೆ. ಬಟ್ ಈಗ ಕ್ಯಾರೆಟ್ ಹಲ್ವಾಗೆ ಏನು ಹಾಕ್ತೀರಾ ಅಂತ ನಾನು ಕಲ್ಲು ಸಕ್ಕರೆ ಹಾಕ್ತೀನಿ. ಇದನ್ನು ಅಷ್ಟೇ ಅಷ್ಟು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಈಗ ಇಲ್ಲಿ ತುಪ್ಪ ಎಲ್ಲ ಒಳ್ಳೆ ಕನ್ಸಿಸ್ಟೆನ್ಸಿಲಿ ಕರಗಿತ್ತು. ಈಗ ಇದನ್ನು ಸೋಸ್ಕೊತಾ ಇದ್ದೀನಿ. ಇದಕ್ಕೆ ಅಂತಲೇ ಈ ಜರಡಿನ ನಾನು ಇಟ್ಕೊಬಿಟ್ಟಿರೋದು. ಇದಕ್ಕೆ ನಾನು ಏನೇನು ಆ್ಯಡ್ ಮಾಡ್ತೀನಿ ಅಂತ ಬೇಕು ಅಂದರೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಕೇಳಿ. ತುಪ್ಪ ಎಲ್ಲ ಸೋಸಿ ಇಟ್ಕೊಂಡು ಕ್ಯಾರೆಟ್ ಹಲ್ವ ಕೂಡ ರೆಡಿಯಾಗಿತ್ತು. ಅದನ್ನು ಕೂಡ ಸ್ವಲ್ಪ ನಾನು ತಗೊಂಡೆ, ಇನ್ನು ಸ್ವಲ್ಪ ಪಾಪುಗೆ ಹಾಕ್ಕೊಟ್ಟೆ, ಅವ್ನು ಸ್ವಲ್ಪ ತಿಂದ. ಇನ್ನು ನೆಕ್ಸ್ಟ್ ಇನ್ನು ಮಿಕ್ಕಿದ ತುಪ್ಪನೆಲ್ಲ ಲೋಟಕ್ಕೆ ನೀಟಾಗಿ ಸೋಸಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಈ ತುಪ್ಪದ ಪಾತ್ರೆ ಏನು ನಾವು ಮಾಡ್ತೀವಲ್ವ ಫ್ರೆಂಡ್ಸ್, ಇದನ್ನು ತೊಳೆಯೋದು ತುಂಬಾ ಕಷ್ಟ, ಒಂದು ರೀತಿ ಹೆಕ್ಟಿಕ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನಾವು ತೊಳಿತಾ ಇದ್ದರೆ ಸ್ಕ್ರಬ್ಬರ್ಗೆ ಅಂಟ್ಕೊಳ್ಳುತ್ತೆ, ಹೋಗೋದಿಲ್ಲ ಜಿಡ್ಡು. ಮತ್ತು ಅದರಲ್ಲಿ ಒಂದು ರೀತಿ ಏನು ಹೇಳ್ತಾರೆ, ವೈಟ್ ವೈಟಿಗೆ ನೊರೆ ಬರ್ತಾ ಇರುತ್ತಲ್ಲ, ಅದೆಲ್ಲ ಪಾತ್ರೆ ತಳದಲ್ಲಿ ಹೋಗಿ ಕೂತ್ಬಿಟ್ಟಿರುತ್ತೆ. ಅದನ್ನು ನೀಟಾಗಿ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಮುಂದೆ ಬರುತ್ತೆ ನೋಡಿ. ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮೊದಲಿಗೆ ಆ ಪಾತ್ರೆಗೆ ಸ್ವಲ್ಪ ನೀರನ್ನು ಹಿಡಿದು ಗ್ಯಾಸ್ ಮೇಲೆ ಹೈ ಫ್ಲೇಮ್ನಲ್ಲಿ ಹಾಕಿ ಆ ನೀರನ್ನ ಕುದಿಸ್ಬಿಡ್ಬೇಕು. ಫುಲ್ಲು ಏನು ಹಾಕೋಕ್ಕೆ ಹೋಗಬೇಡಿ, ಕಾಲು ಭಾಗದಷ್ಟು ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬಿಡಿ. ಬೇಕು ಅಂದರೆ ಸ್ವಲ್ಪ ವಿಮ್ ಜೆಲ್ನ ಏನು ಕುದಿಸ್ತಾ ಇರ್ತೀರ ಅದಕ್ಕೆ ಆ್ಯಡ್ ಮಾಡ್ಬೋದು. ವಿಮ್ ಜೆಲ್ ಇಲ್ಲ ಅಂದರೆ ನೀವು ಇದಕ್ಕೆ ಸರ್ಫ್ ಪೌಡರ್ ಏನು ಬರುತ್ತೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ವಾ, ಹೈ ಫ್ಲೇಮ್ನಲ್ಲಿ ಇಡಬೇಕು ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಷ್ಟನ್ನು ಮಾಡಿ ಅದು ಚೆನ್ನಾಗಿ ಕುದಿದ ಮೇಲೆ ಸ್ವಲ್ಪ ನೀವು ಅದನ್ನ ಕೈನಲ್ಲಿ ಈ ರೀತಿ ತಿರುಗಿಸ್ಕೊತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಸೈಡಲ್ಲಿರೋದೆಲ್ಲ ಬಿಸಿಗೆ ತಾನಾಗಿ ಕರಗಿ ಬರುತ್ತೆ. ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಅದನ್ನು ಸ್ವಲ್ಪ ನೋಡ್ತಾ ಇದ್ದೀರಲ್ವ ಎಷ್ಟು ಬಂದ್ಬಿಟ್ಟಿದೆ ಅಂತ, ಸ್ವಲ್ಪ ಒಂದು 3 ಮಿನಿಟ್ಸ್ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದಮೇಲೆ ಅದನ್ನು ನೀಟಾಗಿ ತೆಗೆದು ಮಾಮೂಲಿ ಸ್ಕ್ರಬ್ಬರಿಂದ ಸ್ಕ್ರಬ್ ಮಾಡಿಕೊಂಡು ಪಾತ್ರೆ ವಾಶ್ ಮಾಡಿದ್ರೆ ಮುಗೀತು. ಇನ್ನು ಪಾಪುನ ಕೂಡ ಎದ್ದೇಳಿಸ್ತಾ ಇದ್ದೆ, ಅವನ್ನ ಎದ್ದೇಳಿಸಿ ನಾನು ಕೂಡ ಹಲ್ವ ತಿಂದು ಈಗ ಅವನಿಗೆ ರಾಗಿ ಸರಿನ ಕುಡ್ಸೋಕೆ ಬಂದೆ. ಲೈಟಾಗಿ ರಾಗಿ ಸರಿ ಕುಡಿಸಿ ಅವನು ಸೈಕಲ್ ಹೊಡಿಬೇಕು ಅಂತಿದ್ದ. ಅದಕ್ಕೆ ಇರಪ್ಪು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ, ಮನೆಯೆಲ್ಲ ಅದೆಲ್ಲ ರೇಷನ್ ಐಟಮ್ ಏನೇನು ಬಂದಿತ್ತು ಅದನ್ನೆಲ್ಲ ಬ್ಯಾಗಲ್ಲಿ ಎತ್ತಿಟ್ಟು, ಮನೇಲೆಲ್ಲ ಏನೇನು ಕಸ ಕಡ್ಡಿ ಎಲ್ಲ ಬಿದ್ದಿತ್ತು ಅದನ್ನೆಲ್ಲ ಎತ್ತಿಟ್ಟು ಈಗ ಒಂದು ಕಡೆಯಿಂದ ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೀನಿ. ಈ ಕಸ ಗುಡಿಸ್ಬೇಕಾದ್ರೆ ಈ ನನ್ನ ಮಗ ಪಾಪು ಮರಿ ಇಟ್ಟಿರೋದೇ ಐಟಮ್ಸ್ ಎತ್ತಿಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನನಗೆ. ಹಾಗೆ ನಾನು ಸ್ನಾನ ಮಾಡಿಸ್ಬೇಕಿತ್ತು, ಅದಕ್ಕೇ ನೀರು ತುಂಬಿಸು ಅಂತ ಹೇಳಿದ್ದೆ ಅವನು. ಅದಕ್ಕೆ ಒಂದು ಸ್ವಲ್ಪ ಅವನು ಆ ಕಡೆ ಈ ಕಡೆ ಹೋದರೆ ನಾನು ಕಸ ಗುಡಿಸ್ಕೊಬೋದು, ಇಲ್ಲಾಂದರೆ ಎಲ್ಲೆಲ್ಲಾಗುತ್ತೆ ಅಲ್ಲಿಗೆ ಬರೋದು ಕಲ್ಲಾಕೋದು, ಇದೇ ರೀತಿ ಮಾಡಾಕ್ಬಿಡ್ತಾನೆ ಫ್ರೆಂಡ್ಸ್. ನನಗೆ ತುಂಬಾ ಕಾಟ ಕೊಡ್ತಾನೆ ನನ್ನ ಮಗ ಹೇಳಬೇಕು ಅಂದರೆ. ಅವ್ನು ದೊಡ್ಡವನಾದ್ಮೇಲಂತೂ ತುಂಬಾ ಬೈದ್ಕೋತೀನಿ ಒಟ್ಟಿನಲ್ಲಿ. ಇವಾಗ ಪಾಪು ಅಲ್ವಾ, ಅವ್ನು ಏನೇ ಮಾಡಿದ್ರು ಚೆನ್ನಾಗಿರುತ್ತೆ ಅಂದ್ಕೊಂಡು ಸುಮ್ಮನೆ ಆಗಬೇಕು. ಅದು ಯಾವಾಗ ಚೆನ್ನಾಗಿರುತ್ತೆ ಅಂದರೆ ನಾವು ಫ್ರೀಯಾಗಿದ್ದಾಗಂತೂ ಅವನೇನೇ ಮಾಡಿದ್ರು ಮುದ್ದು ಮುದ್ದು ಅನಿಸುತ್ತೆ. ಈ ರೀತಿ ಕೆಲಸ ಇದ್ದಾಗ, ತುಂಬ ಕೆಲಸ ಮಾಡಿ ಸಾಕಾದಾಗಂತೂ ಒಂದೊಂದು ಟೈಮ್ ಫೀಲ್ ಆಗಿಬಿಡುತ್ತೆ, ರೇಗಾಡ್ಬಿಡ್ತೀವಿ. ಒಂದೊಂದು ಟೈಮ್ ಹೊಡೆದ್ಬಿಟ್ಟಿದ್ದೀನಿ ಕೂಡ ಅವನಿಗೆ, ತುಂಬ ಬೇಜಾರಾಗುತ್ತೆ. ಅವ್ನಿಗೆ ಹೊಡೆದಿರೋದನ್ನ ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಹೊಡೆಯೋ ಟೈಮಲ್ಲಿ ಏನೋ ಕೋಪದಲ್ಲಿ ಹೊಡೆದ್ಬಿಡ್ತೀನಿ. ಆಮೇಲೆ ಕೂತ್ಕೊಂಡು ಅಯ್ಯೋ ಹೊಡೆದ್ಬಿಟ್ನಲ್ಲ, ಚಿಕ್ಕ ಪಾಪು ಹೊಡೆದ್ಬಿಟ್ನಲ್ಲ, ಅವ್ನಿಗೇನು ಗೊತ್ತಿಲ್ಲ, ಹೊಡೆದ್ಬಿಟ್ನಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಟೈಮಲ್ಲೂ ನಮ್ಮನ್ನು ನಾವು ಆದಷ್ಟು ಕಂಟ್ರೋಲ್ ಮಾಡ್ಕೊಬೇಕು. ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಟಿಪ್ಸ್ ಇದೆ. ಏನು ಅಂದರೆ, ತುಂಬ ಕೋಪ ಬರುತ್ತೆ ಅಲ್ವಾ ಮಕ್ಕಳ ಮೇಲೆ, ಅವ್ರೇನೋ ಚೇಷ್ಟೆ ಮಾಡಿದಾಗ, ಅವ್ರೇನು ಊಟ ಮಾಡಲ್ಲ ಅಂದಾಗ, ಈ ರೀತಿ ವಿಷಯಕ್ಕೆ ನಮಗೆ ಕೋಪ ಬರುತ್ತೆ. ಏನಾದ್ರು ಚೆಲ್ಬಿಟ್ಟಾಗ, ಏನಾದರೂ ಮಾಡಬೇಡ ಅಂದರೂ ಮಾಡ್ತಾಯಿದ್ದಾಗ, ಏನಿಲ್ಲ, ಅವ್ರ ಕೈ, ಅವ್ರ ಪುಟ್ಟ ಪುಟ್ಟ ಕೈಗಳು ಮತ್ತು ಅವ್ರ ಪುಟ್ಟ ಪುಟ್ಟ ಕಾಲು, ಇದನ್ನು ನೋಡಿದ್ರೆ ಏನೋ ಒಂಥರ ಸಮಾಧಾನ ಆಗ್ಬಿಡುತ್ತೆ ನಿಜ. ನೋಡಿ, ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಎಷ್ಟೇ ಫ್ರಸ್ಟ್ರೇಷನ್ ಆಗಿದ್ದರೂ ಸ್ವಲ್ಪ ಕಡಿಮೆ ಆಗೇ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ನನಗೇನೋ ಅವ್ನ ಕೈಯನ್ನು ನೋಡಿದ್ರಂತೂ ಒಂದು ಚಿಕ್ಕ ಚಿಕ್ಕ ಬೆರಳೆಲ್ಲ ನೋಡಿಕೊಂಡು ಸಮಾಧಾನ ಆಗ್ಬಿಡುತ್ತೆ. ಇನ್ನು ಇವಾಗ ವೀಡಿಯೋಗೆ ಬರೋಣ. ಎಲ್ಲ ಮುಗೀತು. ಇನ್ನು ಪಾರ್ಕಲ್ಲಿ ಅದು ಲೇಔಟ್ ಇದೆ, ಅಲ್ಲೆಲ್ಲ ಸೈಕಲ್ ಹೊಡ್ಕೊಂಡು ಓಡಾಡಿಸ್ಕೊಂಡು ಕರ್ಕೊಂಡು ಬಂದೆ. ಅವ್ನಿಗೆ ಸ್ನಾನ ಕೂಡ ಮಾಡಿಸಿ ಕೂರಿಸಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಹೋಮ್ ಮೇಡ್ ಬೋರ್ನ್ವಿಟಾ ಪೌಡರ್. ಇದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬಾ ಲಾಂಗ್ ಆಗ್ತಿತ್ತು ವಿಡಿಯೋ, ಅದಕ್ಕೆ ನಾನು ಇದರಲ್ಲಿ ಹಾಕಿಲ್ಲ. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಯಾರ ಮಕ್ಕಳು ಬೇಗ ಬೇಗ ಹಾಲು ಕುಡ್ಕೊಳ್ಳಲ್ಲ ಅವ್ರಿಗೆ ಇದನ್ನು ಮಾಡಿ ಪೌಡರ್ನ ಹಾಕಿ ಟ್ರೈ ಮಾಡಿ. Home made, without sugar, without preservative, without chemical, ತುಂಬ ಚೆನ್ನಾಗಿದೆ. ಹೆಲ್ತ್ ಬೆನಿಫಿಟ್ಸು ಲಾಟ್ಸ್ ಆಫ್ ಇದೆ. ಮತ್ತು ಅವರು ತುಂಬಾ ಒಳ್ಳೆಯದು, ಕುಡಿತಾರೆ ಚೆನ್ನಾಗಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಸೊಪ್ಪೆಲ್ಲ ಮಾಡಿ ಅವನಿಗೆ ಅನ್ನ ಮಾಡ್ಕೊಂಡಿದ್ದೆ. ಸೊಪ್ಪು ಸಾಂಬಾರು ಮತ್ತು ಅನ್ನನ ನೋಡ್ತಾ ಇದ್ದೀರಲ್ವ, ಅವ್ನ ಚೇಷ್ಟೆ ಅಂದರೆ ಚೇಷ್ಟೆ, ಅವ್ನು ತುಂಟ ಅಂದರೆ ಅವನ್ನ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇಷ್ಟೇ ತುಂಟ. ಅವ್ನು ಸ್ವಲ್ಪ ಕ್ಯಾರೆಟ್ ಹಲ್ವ ತಿಂತೀನಿ ಅಂತಿದ್ನೆಲ್ಲ ಕೊಟ್ಟಿದ್ದೆ. ಇನ್ನು ಮಿಕ್ಕಿದೆಲ್ಲ ಅಲ್ಲೇ ಇಟ್ಟಿದ್ದೆ. ಈಗ ಸೊಪ್ಪೆಲ್ಲ ಕಲಿಸ್ಕೊಂಡು ಊಟ ಮಾಡಿಸ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಪಾಪು ಕಡೆಯಿಂದನೂ ಕೂಡ thank you so much for watching. Bye.